ಈ ಸಂದರ್ಭದಲ್ಲಿ ಹೆಚ್ಚು ಸಮಯ ತೆಗೆದುಕೊಳ್ಳದೆ ಕೆಲವೇ ಕೆಲವು ವಿಚಾರಗಳನ್ನ ಇಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ಬಹಳ ಮುಖ್ಯವಾಗಿ ನಾವೆಲ್ಲರೂ ಸೇರಿದಂತೆ ಸಮಾಜ ಸೇವೆ, ಜನಸೇವೆಯನ್ನು ಮಾಡಲಿಕ್ಕೆ ಬಂದಿರತಕ್ಕಂಥವ್ರು. ತಮ್ಮ ಮನೋಭಾವನೆಯನ್ನು ಕೂಡ ಅದೇ ನಿಟ್ಟಿನಲ್ಲಿ ಸಾಗಲಿ ಅಂತ ನಾನು ಆಶಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಕೂಡ ಈ ತಿಂಗಳು 29ನೇ ತಾರೀಕು ನಡೀತಕ್ಕಂತಹ ಕೆಎಎಸ್ ಪ್ರಿಲಿಮ್ಸ್ ಪರೀಕ್ಷೆಯ ಸಕ್ಸಸ್ ಸಿಗಲಿ ಅಂತ ಹೇಳಿ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಯಾಕೆಂದರೆ ಸುಮಾರು 1,22,500 ಜನಕ್ಕಿಂತ ಅಧಿಕವಾಗಿ ಈ ಕೆಎಎಸ್ ಪರೀಕ್ಷೆಗೆ ಅಪ್ಲೈ ಮಾಡಿದ್ದಾರೆ. ಪ್ರಿಲಿಮ್ಸ್ ಎಕ್ಸಾಮ್ಗೆ ಇರತಕ್ಕಂಥ ಹುದ್ದೆಗಳು ಕೇವಲ 389, 389 ಪೋಸ್ಟ್ ವಿವಿಧ ಹಂತಗಳಲ್ಲಿ ಹುದ್ದೆಗಳಿವೆ. ನೀವು ಅದನ್ನು ರೇಷಿಯೋ ತಗೊಂಡ್ರೆ ಒಂದು ಹುದ್ದೆಗೆ ಸುಮಾರು 314 ಜನಕ್ಕಿಂತ ಹೆಚ್ಚು ಕಾಂಪಿಟೇಷನ್ ಮಾಡ್ತಾ ಇದ್ದಾರೆ. ಆ 314 ಜನದಲ್ಲಿ ನೀವೊಬ್ಬರಾಗಬೇಕು ಅನ್ನೋದು ನಮ್ಮೆಲ್ಲರ ಬಯಕೆ. ಬಹುಶಃ ಇವತ್ತು ವಿಶೇಷವಾಗಿ ಶ್ರೀಮತಿ MJ Roopa ಮೇಡಮ್ರವರ ಮಾತುಗಳನ್ನ ಕೇಳ್ತಾ ಇದ್ರೆ ನಾವು ಆಗ್ಲೇಬೇಕಾ ಕೆಎಎಸ್ ಅಂತೇಳಿ ನಮಗೆ ಛಲ ಬರ್ತದೆ ನಿಮಗೆಲ್ಲ ಅಂತ ನನಗೆ ಗೊತ್ತು. ಖಂಡಿತ ನಿಮ್ಮಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಎಫರ್ಟ್ಸ್ ಹಾಕಿ ಕೆಲಸ ಮಾಡಿ. ಯಾಕಂದ್ರೆ ಇಂಥ ಮಾತುಗಳನ್ನ ನೀವು ಕೇಳ್ಕೊಂಡು ಹೋಗ್ತಾ ಇದ್ದೀರಾ. ಅನೇಕ ವಿಚಾರಗಳು ಆಡಳಿತ ಮಾಡುವಾಗ ಬರ್ತಕ್ಕಂಥ ಸಂಕಷ್ಟಗಳು, ಅದನ್ನು ಯಾವ ರೀತಿ ಮೆಟ್ಟಿ ನಿಲ್ಲಬೇಕು ಅಂತಕ್ಕಂಥ ಛಲವನ್ನು ನಮ್ಮೆಲ್ಲರಿಗೆ ತುಂಬಿದ್ದಾರೆ ಅವರು. ಜೀವನದಲ್ಲಿ ಮೂರು ಹಂತಗಳಿರ್ತವೆ. ತಾತ್ವಿಕವಾಗಿ ಅದನ್ನು ವಿಮರ್ಶಿಸಲಾಗುತ್ತೆ. ಮೂರು ಸಿಗಳಂತ ಕರಿತೀವಿ ನಾವು, ಆಂಗ್ಲ ಭಾಷೆಯ ಮೂರು ಸಿಗಳು. ಮೊಟ್ಟ ಮೊದಲನೇದಾಗಿ ಕಾಂಟ್ರಡಿಕ್ಷನ್ ಅಂತೇಳಿ, ವಿವಾದಗಳು ಅಂತ ಕನ್ನಡದಲ್ಲಿ ನಾವು ಹೇಳ್ತೀವಿ. ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರ ಜೀವನದಲ್ಲೂ ಅನೇಕ ವಿವಾದಗಳಿರುತ್ತೆ. ಆ ರೀತಿ ಮಾಡೋಣವಾ, ಈ ರೀತಿ ಮಾಡೋಣವಾ, ಅದು ಸರಿನಾ, ಇದು ಸರಿನಾ ಅಂತ ಚರ್ಚೆ ಮಾಡ್ತಾನೆ ಇರ್ತೀವಿ. ವಿವಾದಗಳನ್ನ ಸೃಷ್ಟಿ ಮಾಡ್ಕೊಳ್ತಾನೆ ಇರ್ತೀವಿ, ಮಾಡ್ತಾನೆ ಇರ್ತೀವಿ. ಎರಡನೇ ಸಿ ಬಂದು ಕನ್ಫ್ಯೂಷನ್ ಅಂತ. ಯಾವುದು ಸರಿ, ಯಾವುದು ತಪ್ಪು, ಹಾಗೆ ಮಾಡಿದ್ರೆ ಸರಿನಾ, ಹೀಗೆ ಮಾಡಿದ್ರೆ, ಅದನ್ನೇ ಮೇಡಮ್ ಅವರು ಬಹಳ ಸವಿಸ್ತಾರವಾಗಿ ಬಹಳ ಚೆನ್ನಾಗಿ ಹೇಳ್ತಾರೆ. ಮೂರನೇ ಸಿ ಬಂದು ಕಾಂಪ್ರಮೈಸ್ ಅಂತೇಳಿ. ಒಬ್ಬ ಮನುಷ್ಯ ಪರಿಪೂರ್ಣವಾಗಿ ಸುಖವಾಗಿ ಶಾಂತಿಯಿಂದ ನೆಮ್ಮದಿಯಿಂದ ಯಾವುದೇ ಒಂದು ಜೀವನ ಶೈಲಿಯನ್ನ ನಿರ್ವಹಿಸಬೇಕು, ಕೆಲಸವನ್ನು ಸಂತೃಪ್ತಿಯಾಗಿ ಮಾಡಬೇಕಂದ್ರೆ ಕೊನೆಯ ಘಟ್ಟ ಕಾಂಪ್ರಮೈಸ್ಗೆ ಬರಬೇಕು.
ಒಪ್ಪಂದ, ಕಾಂಪ್ರಮೈಸ್ ಅಂದ್ರೆ ಏನು? ಒಪ್ಪಂದ. ಯಾವುದರ ಜೊತೆ ಒಪ್ಪಂದ? ನೆಗೆಟಿವ್ ಜೊತೆ ಒಪ್ಪಂದ ಅಲ್ಲ, ಸಿಸ್ಟಮ್ ಜೊತೆ ಹೋಗ್ತಕ್ಕಂಥದ್ದು. ನಾನು ಗೆದ್ದೆ, ಸಿಸ್ಟಮ್ನಲ್ಲಿರ್ತಕ್ಕಂಥದ್ದು ಗೆಲ್ಲಬೇಕು ಅನ್ನತಕ್ಕಂಥದ್ದು ಒಪ್ಪಂದ. ನೀವೆಲ್ಲ ಬಿಸಿ ರಕ್ತದ ತರುಣರು, ಯುವಕರು. ಈ ಸಂದರ್ಭದಲ್ಲಿ ಸಾಕಷ್ಟು ಕಾಂಟ್ರಡಿಕ್ಷನ್ ಇರ್ತದೆ, ಸಾಕಷ್ಟು ಕನ್ಫ್ಯೂಷನ್ಸ್ ಇರ್ತದೆ. ಒಂದು ಹಂತದಲ್ಲಿ ಕನ್ಫ್ಯೂಷನ್ ಆಗ್ತಕ್ಕಂಥ, ಸಾರಿ, ಕಾಂಪ್ರಮೈಸ್ ಆಗ್ತಕ್ಕಂಥ ದಿನಗಳು ಬಹಳ ಹತ್ರದಲ್ಲಿದೆ. ಇದನ್ನ ಜ್ಞಾಪಕ ಇಟ್ಕೊಳ್ಳಿ. ನಾವೆಲ್ಲರೂ ಕೂಡ ನಮ್ಮ ಸರ್ ಅವರೇ ಹೇಳುವಾಗ ಸರ್ವಾಧಿಕಾರಿಯನ್ನ ಪ್ರಧಾನ ತಾವೆಲ್ಲ ಹೇಳಿದ್ರಿ, ಅದನ್ನೇ ಅವರು ಇದು ಮಾಡೋದು. ಇಲ್ಲಿ ನಾವು ಯಾರು ಸರ್ವಾಧಿಕಾರಿಗಳು ಅಲ್ಲ. ಸರ್ವರನ್ನೂ ಪ್ರೀತಿ ಮಾಡ್ತಕ್ಕಂಥ, ಸರ್ವರನ್ನೂ ಇಷ್ಟಪಡ್ತಕ್ಕಂಥ, ಸರ್ವರಿಗೂ ಸೇವೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ವಿ. ಕಚೇರಿ ಸಿಬ್ಬಂದಿಗಳು, ಆಫೀಸರ್ಸ್ ಅಂದರೆ ಅಧಿಕಾರಿಗಳು ಅನ್ನೋ ತರ್ಜುಮೆ ಇದೆ. ನಾನು ಅದನ್ನು ಸ್ವಲ್ಪ ಯೋಚನೆ ಮಾಡಿದೆ. ಅಧಿಕಾರ ಅನ್ನೋದು ತಗೊಂಡ ತಕ್ಷಣ ನಮಗೆ ಎಲ್ಲೋ ಹೆಡ್ ಜಾಸ್ತಿ ಹೈಟಲ್ಲಿ ಹೊರಟೋಗ್ಬಿಡುತ್ತೆ. ಮೂಲಭೂತವಾಗಿ ನಾವು ಸಂವಿಧಾನದ ಅಡಿನಲ್ಲಿ ಪ್ರತಿಯೊಬ್ಬರೂ ಸರ್ವಾಧಿಕಾರಿಗಳು, ಪ್ರತಿಯೊಬ್ಬರೂ ಸರ್ವಶ್ರೇಷ್ಠರು. ಹೌದಾ? ಪ್ರಜೆಗಳೇ ಪ್ರಭುಗಳು ಅಂತೇಳಿ ನಮ್ಮ ಸಂವಿಧಾನ ಹೇಳ್ತದೆ. ನಮಗೆ ಕೊಟ್ಟಿರ್ತಕ್ಕಂಥ ಕರ್ತವ್ಯಗಳನ್ನ ಯಾವ ರೀತಿ ನಿರ್ವಹಣೆ ಮಾಡಬೇಕಂತ ಬಹಳ ಚೆನ್ನಾಗಿ ಇವತ್ತು ಮೇಡಮ್ ಅವರು ಹೇಳಿದ್ರು. ಅದು ಸೇವಾ ಮನೋಭಾವದ ಪರಮಾವಧಿ. ಎಲ್ಲರೂ ಚೆನ್ನಾಗಿದ್ದಾರೆ, ನಾವು ಚೆನ್ನಾಗಿ ಮಾಡಬೇಕು ಅಂತಕ್ಕಂಥ ಒಂದು ನಿಷ್ಠೆ. ಸೊ ಈ ನಿಟ್ಟಿನಲ್ಲಿ ತಮಗೆಲ್ಲ ಶುಭವಾಗಲಿ. ಇವತ್ತಿನ ದಿನ ನಿಜವಾಗ್ಲೂ ನಮಗೆ ಒಳ್ಳೆಯ ವಿಚಾರಗಳನ್ನ ಕಲಿಸ್ಕೊಟ್ಟಂಥ ದಿನವಾಗಿದೆ ಅಂತ ಭಾವಿಸ್ತಾ, ತಾವೆಲ್ಲರೂ ಕೂಡ ಕೆಎಎಸ್ ಪ್ರಯತ್ನ ಮಾಡ್ತಿದ್ದೀರಾ. ಎಲ್ಲರೂ 100% ಹಾಗೆ ಆಗ್ತಾರೆ ಅಂತಕ್ಕಂಥದ್ದು ನಿಜವಾಗ್ಲೂ ಸುಳ್ಳದು. ನಿಮ್ಮಲ್ಲಿ ಯಾರು ನಿಷ್ಠೆಯಿಂದ ಪ್ರಯತ್ನ ಮಾಡ್ತಿದ್ದೀರಾ, ಆ ಒಂದು ಇಚ್ಛಾಶಕ್ತಿ ಅಂತ ಮೇಡಮ್ ಹೇಳಿದ್ರಲ್ಲ, ಅದನ್ನು ಹೊಂದಿದ್ದೀರಾ, ಅವ್ರು ಖಂಡಿತ ಹಾಗೆ ಆಗ್ತೀರಾ. ಆ ಆಸ್ಪಿರೇಷನ್ಸ್ ಇರಬೇಕು, ಆ ಡಿಸೈರ್, ಬರ್ನಿಂಗ್ ಡಿಸೈರ್ ಅಂತ ಕರಿತೀವಿ ಅದನ್ನು, ಬರ್ನಿಂಗ್ ಡಿಸೈರ್ ಅಂತೇಳಿ. ಅದು ನಿಮ್ಮಲ್ಲಿದ್ದರೆ ಖಂಡಿತ ನೀವು ಹಾಗೆ ಆಗ್ತೀರಾ. ಆ ದಿನಗಳು ಬೇಗ ಬರಲಿ. ಕೆಎಎಸ್ ಇಲ್ಲ ಅಂದರೆ ಐಎಎಸ್ ಮಾಡಿ. ಅನೇಕ ಜಗತ್ತು ವಿಶಾಲವಾಗಿದೆ, ಯಾವುದೂ ಕೂಡ ಆಗಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಪುನಃ ಪ್ರಯತ್ನ ಮಾಡಿ, ಪುನಃ ಪ್ರಯತ್ನ ಮಾಡಿ. ಇದೆಲ್ಲ ಅಂದ್ರೆ ಇನ್ನೊಂದು, ನಮ್ಮಲ್ಲಿ ಅನೇಕ PG UG ಕಾರ್ಯಕ್ರಮಗಳಿವೆ. ನೀವೆಲ್ಲ UG ಆಗಿರೋದ್ರಿಂದ ಪೋಸ್ಟ್ ಗ್ರ್ಯಾಜುಯೇಷನ್ ಕಾರ್ಯಕ್ರಮಗಳೇ ಬರ್ಬೋದು. ದಯವಿಟ್ಟು ನಮ್ಮ ವೆಬ್ಸೈಟ್ನ ಭೇಟಿ ಮಾಡಿ ನೋಡಿ, ಅನೇಕ ಕಾರ್ಯಕ್ರಮಗಳು. ಖಂಡಿತವಾಗಿ ನೀವು ಒಂದು ಪ್ರೋಗ್ರಾಮ್ ತಗೊಳ್ಳಿ ನಮ್ಮಲ್ಲಿ KSOನಲ್ಲಿ. ನಿಮ್ಮ ಸ್ನೇಹಿತರಿಗೂ ಹೇಳಿ, ನಮ್ಮಲ್ಲಿ ಅನೇಕ ಪ್ರೋಗ್ರಾಮ್ಗಳಿದೆ. ಇಷ್ಟು ದಿನ ನೀವೆಲ್ಲ ನೋಡಿದ್ದೀರಾ ನಮ್ಮ ಕ್ಯಾಂಪಸ್ಸು, ಎಲ್ಲ ಡಿಪಾರ್ಟ್ಮೆಂಟ್ಗಳ ಸಿಬ್ಬಂದಿಗಳ ಜೊತೆ, ಟೀಚರ್ಗಳ ಜೊತೆ ಸಂಪರ್ಕ ಹೊಂದಿದ್ದೀರಾ, ಮಾರ್ಗದರ್ಶನ ತಗೊಂಡಿದ್ದೀರಾ. ಹೇಳಿ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಯಾವುದೇ ಕನ್ವೆನ್ಷನಲ್ ಯೂನಿವರ್ಸಿಟಿಗೂ ಕಡಿಮೆ ಇಲ್ಲ ಅಂತ ಹೇಳಿ.
ಅಲ್ಲಿ ಹೋಗಿ ವಿದ್ಯಾಭ್ಯಾಸಕ್ಕೆ ಆನ್ಲೈನ್ ಮೂಲಕ ನೀವು ಎನ್ರೋಲ್ ಆಗಿ ಪ್ರತಿಯೊಂದು ಆನ್ಲೈನ್ನಲ್ಲೇ ನಡೀತಕ್ಕಂಥದ್ದು, ಕಾಂಟ್ಯಾಕ್ಟ್ ಪ್ರೋಗ್ರಾಮ್ ಕೂಡ ಆನ್ಲೈನಲ್ಲಿದೆ, ಎಕ್ಸಾಮಿನೇಷನ್ಗೆ ನೀವು ಬರಬೇಕಾಗ್ತದಷ್ಟೇ ಅಂತಕ್ಕಂಥ ಮಾಹಿತಿ ಕೊಟ್ಟು ವಿದ್ಯಾಭ್ಯಾಸ ವಿದ್ಯಾರ್ಜನೆನ ಸಂಪೂರ್ಣವಾಗಿ ಎಲ್ಲರಿಗೂ ವಿಸ್ತರಣೆ ಮಾಡೋದ್ರಲ್ಲಿ ನೀವು ಕೂಡ ಕೈ ಜೋಡಿಸಿ. ಇಷ್ಟು ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ನಮಸ್ಕಾರಗಳನ್ನ ತಿಳಿಸ್ತೀನಿ ಸಭೆಗೆ.
ತಮ್ಮೆಲ್ಲರನ್ನ ಮನಪೂರ್ವಕವಾಗಿ ಹಾರೈಸಿದ ನಮ್ಮ ವಿಶ್ವವಿದ್ಯಾನಿಲಯದ ಕುಲಸಚಿವರಾದಂಥ ಪ್ರೊಫೆಸರ್ ಪ್ರವೀಣ್ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.